Hi hello friends, welcome back to my channel. ನಾನಿವತ್ತು ನಿಮಗೆ ಅನ್ನೇ ಸೊಪ್ಪಿನ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಊರಿಗೆ ಹೋಗಿದ್ದೆ, ಊರಲ್ಲಿ ಹುಟ್ಟಿತ್ತು ಅನ್ನೇ ಸೊಪ್ಪು. ಸೊ ಅನ್ನೇ ಸೊಪ್ಪು ಕಿತ್ಕೊಂಬಂದಿದ್ದು, ಅನ್ನೇ ಸೊಪ್ಪಿನ ಸಾಂಬಾರು ಮಾಡಿ ತೋರಿಸೋಣ ಅಂತ ಹೇಳಿಬಿಟ್ಟು ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದಕ್ಕೇನು ನಾವೇನು ಬೀಜ ಹಾಕಬೇಕು ಅಂತ ಏನಿಲ್ಲ, ಎಂಥದ್ದು ಇಲ್ಲ. ಮಳೆಗಾಲದಲ್ಲಿ ಭೂಮಿಯಿಂದ ಹಾಗೆ ಹುಟ್ಟುತ್ತೆ. ಇದ್ರ ಸಾಂಬಾರು ಮಳೆಗಾಲದಲ್ಲಿ ಹುಟ್ಟುತ್ತಲ್ವ, ಸೊಪ್ಪಿಂದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಮ್ಮೆ ನೀರು ಹಾಯಿಸ್ದಾಗಲೂ ಬರುತ್ತೆ, ಬಟ್ ಆದರೆ ಮಳೆ ಬರೋ ಟೈಮಲ್ಲಿ ಹುಟ್ಟೋಷ್ಟು ಬೇರೆ ಟೈಮಲ್ಲಿ ಹುಟ್ಟಲ್ಲ. ಸೊ ನಾನು ಅದನ್ನು ಸೊಪ್ಪನ್ನ ನೆನೆ ಇಟ್ಟಿದ್ದೀನಿ. ನೆಕ್ಸ್ಟು ಒಂದು ಕಡೆ ನಾನು ಒಂದು ಪಾತ್ರೆಯಲ್ಲಿ ನೀರು ಇಟ್ಬಿಟ್ಟು ಒಂದು 4 ಬದನೆಕಾಯಿ ಮತ್ತು ಒಂದು 8 ಮೆಣಸಿನ್ಕಾಯಿ ಕುದಿಯೋಕೆ ಇಟ್ಟಿದ್ದೀನಿ. ಮತ್ತು ನೆಕ್ಸ್ಟು ನಾನು ಸೊಪ್ಪನ್ನ ತೊಳೆದ್ಬಿಟ್ಟು ಹೆಚ್ಚಿಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿಬಿಟ್ಟು ನಾನು ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಕುಕ್ಕರ್ಗೆ ಹಾಕ್ತಾಯಿಲ್ಲ, ಪಾತ್ರೆಯಲ್ಲೇ ಬೇಯಿಸ್ತಾ ಇದ್ದೀನಿ. ಸೊ ಇನ್ನೊಂದು ಕಡೆ ಎರಡನ್ನೂ ಬೇಯೋಕೆ ಇಟ್ಬಿಟ್ಟು ಒಂದು ಕಡೆ ಒಂದು ಬಾಣಲಿಗೆ ನಾನು ಒಂದು ಸ್ವಲ್ಪ ಹುರುಳಿಕಾಳು ಹಾಕಿ ಮಾಡ್ತಾಯಿರೋದು. ಸೊ ಹುರುಳಿಕಾಳನ್ನ ಹುರಿದು ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಬೇಳೆ ಹಾಕ್ತಾರೆ, ಬಟ್ ನಾನಿಲ್ಲಿ ಹುರುಳಿಕಾಳು ಹಾಕಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈಗ ಸೊಪ್ಪು ಬೆಂದಿದ್ದಾಗಿದೆ ನೋಡಿ. ನಾನು ಬಸ್ಕೊಂಡು ನೀರು ಚೆಲ್ಬಿಟ್ಟಿದ್ದೀನಿ. ನಾನು ಮಾಡ್ತಾಯಿರೋದು ಮಜ್ಜಿಗೆ ಹಾಕಿ ಮಾಡ್ತಾಯಿರೋದು. ಸೊ ಹಂಗಾಗಿ ನಾನು ಒಂದು ಅರ್ಧ ಲೀಟ್ರು ಮೊಸರು ತೊಗೊಂಡು ನಾನು ಮಜ್ಜಿಗೆ ಮಾಡಿಕೊಂಡು ಅದನ್ನು ನಾನು ಸೊಪ್ಪಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪಿನ ನೀರನ್ನ ನಾನು ಚೆಲ್ಬಿಟ್ಟಿದ್ದೀನಿ. ಮಜ್ಜಿಗೆ ಸಾಂಬಾರು ಮಾಡ್ತಾಯಿರೋದ್ರಿಂದ ಬರೀ ಮಜ್ಜಿಗೆ ಮಾತ್ರ ಯೂಸ್ ಮಾಡ್ತಾಯಿರೋದು. ನೆಕ್ಸ್ಟ್ ಇನ್ನೊಂದು ಕಡೆ ಬದನೆಕಾಯಿ ಮತ್ತು ಮೆಣಸಿನ್ಕಾಯಿ ಎರಡು ಬೆಂದಿದೆ. ಸೊ ಇದನ್ನು ಆಫ್ ಮಾಡ್ಕೊಂಬಿಡೋಣ. ನೆಕ್ಸ್ಟು ಮಜ್ಜಿಗೆ ಹಾಕಿರ್ತೀವಲ್ಲ ಸೊಪ್ಪಿಗೆ, ಅದು ಸ್ವಲ್ಪ ನೆನ್ಕೋಬೇಕು ಚೆನ್ನಾಗಿ. ನಾವೇನು ಹುರಿದಿರ್ತೀವಲ್ಲ ಹುರುಳಿಕಾಳು, ಅದನ್ನು ಹಾಕಿ ಒಂದೆರಡು ಸರಿ ಚೆನ್ನಾಗಿ ಕೈ ಆಡಿಬಿಡ್ಬೇಕು. ಜಾಸ್ತಿ ಹೊತ್ತು ಬಿಡಬಾರ್ದು ಇದನ್ನು. ಜಾಸ್ತಿ ಹೊತ್ತು ಬಿಟ್ಟರೆ ನೆಂದಂಗೆ ಆಗಿಬಿಡುತ್ತೆ. ಸೊ ಗರಿ ಗರಿ ಏನು ಬೇಕು ಅಂದರೆ ನಾವು ಇಮಿಡಿಯೇಟ್ಲಿ ಬಸ್ಕೋಬೇಕಾಗತ್ತೆ. ಒಂದು ಪಾತ್ರೆ ತೊಗೊಂಡು ಪಾತ್ರೆಗೆ ನಾನು ಜಾಲರ ಹಾಕಿಬಿಟ್ಟು ಸಾಂಬಾರ್ದು ಇದನ್ನು ಮಜ್ಜಿಗೆ ಹಾಕಿದ್ದನ್ನು ನಾನು ಬಸ್ಕೊಳ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಬಸ್ಕೋಬೇಕು. ನಾನು ನೀರು ಯೂಸ್ ಮಾಡ್ತಾಯಿಲ್ಲ, ಬರೀ ಮಜ್ಜಿಗೆನಲ್ಲೇ ಮಾಡ್ತಾಯಿರೋದು. ಸೊ ಇದು ಪೂರ್ತಿ ಸೋರೋವರೆಗೂ ನಾವು ಕಾಯಬೇಕು. ಫುಲ್ಲು ಈ ಥರ ಸೌಟು ತೊಗೊಂಡು ಈ ಥರ ಕೈ ಆಡಿಸ್ಕೊಂಡ್ರೆ ಬೇಗ ಸೋರುತ್ತೆ. ಇದು ಕೆಲವರು ನೀರಲ್ಲೂ ಮಾಡ್ತಾರೆ, ನಾವೇನು ಬೇಯಿಸ್ಕೊಂಡಿರ್ತೀವಲ್ಲ ಸೊಪ್ಪು ನೀರು ಅದರಲ್ಲೂ ಮಾಡ್ತಾರೆ, ನಾವು ಮಾಡ್ತೀವಿ. ಬಟ್ ಇದರಲ್ಲಿ ಮಜ್ಜಿಗೆ ಹಾಕಿ ಮಾಡಿದ್ರೆ ಸೂಪರಾಗಿರುತ್ತೆ ಟೇಸ್ಟು. ನೀವು ಒಂದ್ಸರಿ ಟ್ರೈ ಮಾಡಿ, ಸೂಪರಾಗಿರುತ್ತೆ ಅಂತ ಹೇಳ್ತೀರಾ. ಹಳ್ಳಿ ಪ್ರದೇಶದಲ್ಲಿ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಅನ್ನೇ ಸೊಪ್ಪು ಅಂದರೆ. ಸಿಟಿಗಳಲ್ಲೆಲ್ಲ ಇದು ಸಿಗಲ್ಲ, ಕೆಲವೊಮ್ಮೆ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ ಅಷ್ಟೇನೆ. ಸೊ ಫ್ರೆಂಡ್ಸ್, ಈಗ ಅದನ್ನು ಒಂದು ಸೈಡ್ಗೆ ಇಟ್ಬಿಟ್ಟು ನಾನು ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರಿಗೆ ನಾನು ಮಜ್ಜಿಗೆ ಕಡ್ದಿದ್ನಲ್ವ ಅದೇ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇರೋದು. ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಮತ್ತು ನಾನು ಬೇಯಿಸಿ ಇಟ್ಟಿರೋ ಬದನೆಕಾಯಿ ಮತ್ತು ಮೆಣಸಿನ್ಕಾಯಿ ಅಷ್ಟನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ನಾನು ಒಂದು 8 ಮೆಣಸಿನ್ಕಾಯಿ ಮಾತ್ರ ಹಾಕ್ಕೊಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಬೆಂದಿದೆ ಬದನೆಕಾಯಿ ಮತ್ತು ಮೆಣಸಿನ್ಕಾಯಿ. ಖಾರ ಜಾಸ್ತಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಹಾಕ್ಕೋಬೋದು. ನಾನು ಫುಲ್ಲೂ ಬೇಯಿಸಿಟ್ಕೊಂಡಿರೋದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಖಾರ ಕರೆಕ್ಟಾಗಿರುತ್ತೆ ಅಂತ ಹೇಳಿಬಿಟ್ಟು ಹಾಕ್ಕೊಂಡು ಇದನ್ನು ನಾವು ತರ್ತರಿಯಾಗಿ ಮಾತ್ರ ರುಬ್ಕೋಬೇಕು. ಇದನ್ನು ರುಬ್ಕೊಳ್ಳೋದಕ್ಕೆ ಕೊತ್ತಂಬರಿನೂ ಆ್ಯಡ್ ಮಾಡ್ಕೋಬೇಕು. ಕೊತ್ತಂಬರಿ ಇರಲಿಲ್ಲ, ಸೊ ನಾನು ಇಷ್ಟನ್ನೇ ಮಾತ್ರ ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ನಾನು ಪೂರ್ತಿ ನೈಸಾಗಿ ನಾನು ರುಬ್ಬಿಲ್ಲ, ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಸರಿ ಕಚ್ಕೊಂಡಿರುತ್ತಲ್ವ, ಅದನ್ನೆಲ್ಲ ನಾನು ಸೌಟಲ್ಲಿ ಕೈ ಆಡಿಬಿಡಬೇಕು. ಕೈ ಆಡಿಬಿಟ್ಟು ನಾವು ಬಸ್ಕೊಂಡಿದ್ವಲ್ವ ಮಜ್ಜಿಗೆದು, ಸೊ ಅದಕ್ಕೆ ನಾನು ಈ ರುಬ್ಬಿರ್ತಕ್ಕಂಥ ಬದನೆಕಾಯಿ ಮತ್ತು ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮಜ್ಜಿಗೆಗೆ ಪೂರ್ತಿ ಹಾಕ್ಕೊಳ್ತಾ ಇದ್ದೀನಿ. ಬದನೆಕಾಯಿ ಫ್ರೆಶ್, ಆದಷ್ಟು ಫ್ರೆಶ್ ಬದನೆಕಾಯಿ ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಒಂದು 2-3 ದಿನ ಆಗಿದ್ದಾದರೆ ಸ್ವಲ್ಪ ಕನೆ ಕನೆ ಆಗಿಬಿಡುತ್ತೆ. ಇದಕ್ಕೆ ನಾನು ಜಾರಿಗೆ ಮಜ್ಜಿಗೆ ಹಾಕ್ಕೊಂಬಿಟ್ಟು ಅಲ್ಗಾಡಿಸ್ಬಿಟ್ಟು ಅದನ್ನು ನಾನು ಸಾಂಬಾರ್ಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲ ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗ್ಬಾರ್ದು. ಒಂದು ಅರ್ಧ ಗ್ಲಾಸಷ್ಟು ಹಾಕ್ಕೊಂಡ್ರೆ ತೊಂದರೆ ಇಲ್ಲ. ಪ್ಯಾಕೆಟ್ ಮೊಸರಾಗಿರೋದ್ರಿಂದ ಸ್ವಲ್ಪ ಗಟ್ಟಿ ಇರುತ್ತೆ. ಇಲ್ಲ ಮನೇಲಿ ಮಾಡಿರೋ ಮೊಸರಾದರೆ ಅದನ್ನು ಕೂಡ ನಡೆಯುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಸೌಟ್ ತೊಗೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಫ್ರೆಂಡ್ಸ್, ಇದು ಬಸ್ಸಾರು ಸಪ್ಪು ನೀರಲ್ಲಿ ಮಾಡ್ತೀವಲ್ವ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಅದಕ್ಕಿಂತ ಒಳ್ಳೆ ಟೇಸ್ಟ್ ಬೇಕು ಅಂದರೆ ನಾವು ಈ ಥರ ಮಜ್ಜಿಗೆ ಬಿಟ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೇನು ನಾವು ಬೇರೆ ಏನೂ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ಕೊಂಡಿಲ್ಲ, ನಾನು ಏನು ತೋರಿಸ್ದೆ ಅಷ್ಟೇ ನಾನು ಆ್ಯಡ್ ಮಾಡಿರೋದು ಇದಕ್ಕೆ. ನೀವು ಒಂದು ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಒನ್ ಟೈಮ್ಗೂ ತಿನ್ಬೋದು, ಎರಡು ಟೈಮ್ಗೂ ತಿನ್ಬೋದು ಈ ಮಳೆಗಾಲದಲ್ಲಿ. ನೆಕ್ಸ್ಟ್ ಅದನ್ನು ಒಂದು ಸೈಡ್ಗೆ ಇಟ್ಬಿಟ್ಟು ನಾನು ಒಂದು ಬಾಣಲಿ ತೊಗೊಂಡು ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪಿಗೆ ಒಗ್ಗರಣೆ ಹಾಕೋಣ ಅಂತ ಹೇಳಿಬಿಟ್ಟು. ಸೊ ಎಣ್ಣೆ ಹಾಕಿ ಎಣ್ಣೆ ಬಿಸಿಯಾದ ನಂತರ ನಾನು ಇದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿಯೋವರೆಗೂ ನಾವು ವೆಯ್ಟ್ ಮಾಡಬೇಕು. ಹಾಗೆ ಹಾಕ್ಕೊಂಬಿಟ್ರೆ ಅದಷ್ಟು ಗರಿ ಗರಿ ಅನ್ನಲ್ಲ. ಹಾಗಾಗಿ ಅದು ಚಿಟಪಟ ಅಂತ ಸಿಡಿದ ಮೇಲೆ ಈರುಳ್ಳಿನ ನಾನು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. 2 ಈರುಳ್ಳಿ ಬೇಕು ಅನ್ನೋರು ಇನ್ನೂ ಒಂದು ಎಕ್ಸ್ಟ್ರಾ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ. ನಾನು 2 ಈರುಳ್ಳಿ ದೊಡ್ಡ ದೊಡ್ಡ ಈರುಳ್ಳಿನ ನಾನು ಹಾಕ್ಕೊಳ್ತಾ ಇರೋದು. ಹಾಕ್ಕೊಂಡು ಒಂದು 4 ಒಣಮೆಣ್ಸಿನ್ಕಾಯಿನ ನಾನು ಮುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಸ್ವಲ್ಪ ಅಷ್ಟೇ. ಅಷ್ಟು ಹಾಕ್ಕೊಂಡು ಇದು ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ನಾವು ಕಾಯಬೇಕಾಗತ್ತೆ. ಮತ್ತು ನಾನು ಸೊಪ್ಪಿಗೆ ಉಪ್ಪು ಆ್ಯಡ್ ಮಾಡ್ಕೊಂಡಿರಲಿಲ್ಲ, ಸೊ ಅದಕ್ಕೆ ನಾನು ಒಗ್ಗರಣೆಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಸೊಪ್ಪಿಗೆ ಎಷ್ಟು ಬೇಕೋ ಅಷ್ಟು. ನಾವು ಆಲ್ರೆಡಿ ಸಾಂಬಾರಿಗೆ ಹಾಕ್ಕೊಂಡಿದ್ದೀವಲ್ವ, ಹಂಗಾಗಿ ಇದು ಸೊಪ್ಪಿಗೆ ಅಂತ ಹೇಳಿಬಿಟ್ಟು ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಒಗ್ಗರಣೆನೇನು ತೆಗೆದ್ಬಿಟ್ಟು ನಾನು ಸಾಂಬಾರಿಗೇನು ಹಾಕ್ಕೊಳ್ಳಲ್ಲ, ಜಸ್ಟ್ ಇದಕ್ಕೆ ಮಾತ್ರ ಹಾಕ್ಕೊಳ್ತಾ ಇರೋದು, ಸೊಪ್ಪಿಗೆ ಮಾತ್ರ. ಸೊ ಸಾಂಬಾರಿಗೇನು ಒಗ್ಗರಣೆ ಹಾಕೋ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್, ಹಾಗೆ ತಿಂದರೆ ಚೆನ್ನಾಗಿರುತ್ತೆ. ಈಗ ಫುಲ್ಲು ಕಂದು ಬಣ್ಣ ಬಂದಿದ್ದಾಯಿತು. ನಾನು ಸೊಪ್ಪನ್ನ ಹಿಂಡ್ಕೊಂಬಿಟ್ಟು ಹಾಕ್ಕೊಂಡಿದ್ದೀನಿ, ಹಾಗೆ ಹಾಕ್ಕೊಳ್ತಾ ಇಲ್ಲ. ಸೊಪ್ಪನ್ನ ಕಂಪ್ಲೀಟಾಗಿ ಹಿಂಡ್ಕೊಂಡ್ರೆ ಅದರಲ್ಲೂ ಕೂಡ ಮಜ್ಜಿಗೆ ಅಂಶ ಇರುತ್ತಲ್ವ, ಮಜ್ಜಿಗೆ ನೀರಿನ ಅಂಶ, ಅದು ಪೂರ್ತಿ ಹಿಂಡ್ಕೊಂಡ್ರೆ ಒಗ್ಗರಣೆಗೆ ಚೆನ್ನಾಗಿ ಬರೋದು, ಇಲ್ಲಾಂದರೆ ಮೆತ್ತ ಮೆತ್ತಗಾಗೋಗ್ಬಿಡುತ್ತೆ. ಹಾಕ್ಕೊಂಡು ನೋಡಿ ಈ ಥರ ಚೆನ್ನಾಗಿ ಅದು ಗಂಟು ಗಂಟು ಥರ ಆಗಿರುತ್ತಲ್ವ, ಅದನ್ನೆಲ್ಲ ಒಡ್ಕೋಬೇಕು. ಒಡ್ಕೊಂಡು ಮಾಡ್ಕೊಬೇಕು, ಇದನ್ನು ಬಿಡಿಸ್ಕೋಬೇಕು ಎಲ್ಲ ಪೂರ್ತಿ ಬಿಡಿಬಿಡಿಯಾಗಿ. ನಾನು ಇದಕ್ಕೆ ತೆಂಗಿನಕಾಯಿ ಏನು ಯೂಸ್ ಮಾಡ್ತಾಯಿಲ್ಲ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು. ಇದಕ್ಕೆ ತೆಂಗಿನಕಾಯಿ ಹಾಕ್ದೇ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಬೇಕು ಅನ್ನೋರು ಹಾಕ್ಕೊಳ್ಳಿ, ಬಟ್ ಹಾಕ್ದೇನೂ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಸಾಂಬಾರು ಮತ್ತು ಪಲ್ಯ, ಸೊಪ್ಪಿನ ಪಲ್ಯ ಎರಡೂ ರೆಡಿಯಾಗಿದೆ. ಮಜ್ಜಿಗೆ ಬಿಟ್ಟು ಸಾರು ಅಂದರೆ ಅಣ್ಣೆ ಸೊಪ್ಪಿಗೆ ನಾನು ಮಜ್ಜಿಗೆ ಬಿಟ್ಟು ಮಾಡಿರೋವಂಥದ್ದು. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಕಾಳು ಬೇಯಿಸ್ಕೊಂಡು ಹಾಕ್ಕೊಂಡ್ರೆ ಇದು ಗರಿ ಗರಿ ಅನ್ನಲ್ಲ, ಬೇಕಾದರೆ ಬೇಯಿಸ್ಕೊಂಡೆ ಹಾಕ್ಕೊಳ್ಳಿ. ಮನೇಲಿ ಯಾರಾದರೂ ಅಲ್ಲಿ ಇಲ್ಲದೆ ಇರೋರು ಇದ್ದರೆ ಬೇಯಿಸ್ಕೊಂಡೆ ಹಾಕ್ಕೊಳ್ಳಿ, ಅದು ನಡೆಯುತ್ತೆ. ನಾನಿಲ್ಲಿ ಹುರ್ಕೊಂಡು ಹಾಕ್ಕೊಂಡಿದ್ನಲ್ವ, ಅದು ಇಮಿಡಿಯೇಟಾಗಿ ನಾನು ಬಸ್ಕೊಂಡಿದ್ದೀನಿ, ನೆನೆಯೋಕ್ಕೆ ಕೂಡ ಬಿಟ್ಟಿಲ್ಲ ಗರಿ ಗರಿ ಅನ್ನಲಿ ಅಂತ ಹೇಳಿಬಿಟ್ಟು. ಫ್ರೆಂಡ್ಸ್, ನಾನು ಮಾಡಿರೋ ಸ್ಟೈಲ್ ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ನಾನು ಇದನ್ನು ಮುದ್ದೆ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ. ಫ್ರೆಂಡ್ಸ್, ನಾನು ಮಾಡಿರೋ ಸ್ಟೈಲ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ ಹೇಗೆ ಬಂತು ಅಂತ ಹೇಳಿಬಿಟ್ಟು. ನೀವು ಕೂಡ ಮನೇಲಿ ಟ್ರೈ ಮಾಡಿಬಿಟ್ಟು ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾರೆ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಕೊಡಿ. ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾರೆ. Thank you for watching.